ಆಗ್ತಾರೆ. ನಾವು ಶುಕ್ರವಾರ ಮುಗಿದ ತಕ್ಷಣ ಹೋಗೋದ್ರೊಳಗೆ ನಿಮ್ಮೊಂದು ಆದೇಶದ ಪ್ರತಿನಾರು ಬಂದ್ರೆ ಖಂಡಿತವಾಗ್ಲೂ ಸಂತೋಷ ಆಗತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆಯ್ತು. ಚನ್ನಬಸಪ್ಪ, ಪ್ರಶ್ನೆ ಕೇಳ್ತೀರಿ ನೀವು.
ಮಾನ್ಯ ಅಧ್ಯಕ್ಷರೇ, ಶಿವಮೊಗ್ಗದಲ್ಲಿರುವಂತ ಉಪನೋಂದಣಿ ಕಚೇರಿಗೆ ನಾನೇ ಭೇಟಿ ಕೊಟ್ಟಿದ್ದೇನೆ. ಆರು ತಿಂಗಳು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ, ಯಾಕೆ ಅಷ್ಟು ಇದು ಬೇಡ.
ಓಕೆ.
ನಾನೇ ಹೋಗಿದ್ದೇನೆ ಅಲ್ಲಿ. ಅದಾದ ನಂತರ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳ ಜೊತೆಗೆ ಸಭೆಯನ್ನು ಮಾಡುವಂತ ಸಂದರ್ಭದಲ್ಲಿ ಕೂಡ ಇದು ಪ್ರಸ್ತಾಪ ಆಗಿದೆ. ಇದು ನಾನು ಕೂಡ ಅವತ್ತು ಒಪ್ಕೊಂಡಿದ್ದೇನೆ, ಇದನ್ನ ಸ್ಥಳಾಂತರ ಮಾಡುವ ಅವಶ್ಯಕತೆ ಇದೆ ಅಂತ ಸ್ಪಷ್ಟವಾಗಿ ಅಲ್ಲೂ ಒಪ್ಕೊಂಡಿದ್ದೇನೆ. ಸ್ಥಳಾಂತರ ಮಾಡ್ತೇವೆ ಅನ್ನುವಂಥ ಮಾತನ್ನ ಅವತ್ತು ಶಿವಮೊಗ್ಗದಲ್ಲೇ ನಾನು ಹೇಳಿದ್ದೇನೆ, ಯಾವುದು ನಾವು ಮರ್ತಿಲ್ಲ. ಅದ ತದನಂತರ ತಾವು ಪ್ರಸ್ತಾಪ ಮಾಡಿದ್ದೀರಿ, ಅವತ್ತು ಕೂಡ ನಾವು ಸಕಾರಾತ್ಮಕವಾಗಿ ಉತ್ತರ ಕೊಟ್ಟಿದ್ದೇವೆ. ಏತನ್ಮಧ್ಯ ತನ್ನದೇ ಕಚೇರಿ ಕಟ್ಟಬೇಕು ಅನ್ನುವಂಥ ವಿಷಯನೂ ಬಂದಾಗ ನಮ್ಮದೇ ಸ್ವಂತ ಕಚೇರಿ ಕಟ್ಕೋಬೇಕು ಅನ್ನೋದು ಒಂದ್ ಕಡೆ, ಇನ್ನೊಂದ್ ಕಡೆ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡಬೇಕು. ಇವೆರಡರ ನಡುವೆ ಸ್ವಲ್ಪ ಜಿಜ್ಞಾಸೆ ಆಗಿದೆ ಅಷ್ಟೇ, ಬಿಟ್ರೆ ಬೇರೆ ಯಾವ ಇದು ಇಲ್ಲ, ಇದರಲ್ಲಿ ಬೇರೆ ಆಲೋಚನೆ ಇಲ್ಲ. ಇದನ್ನ ಶಿಫ್ಟ್ ಮಾಡಬೇಕು ಅನ್ನೋದ್ರಲ್ಲಿ ನೂರಕ್ಕೆ ನೂರು ನಿಮ್ಮ ಅಭಿಪ್ರಾಯ ಎಲ್ಲಾ ಸ್ಥಳೀಯರು ಹೇಳಿದ್ದಾರೆ, ಜನಪ್ರತಿನಿಧಿಗಳು ಅವತ್ತು ಎಲ್ಲಾರು ಹೇಳಿದ್ರು. ಅಲ್ಲಿ ಇಕ್ಕಟ್ಟು ಇದೆ, ಮೇಲೆ ಕತ್ತಬೇಕಾದ್ರೆ ಆ ಮೆಟ್ಲುಗಳು ಬರೀ ಎರಡೂವರೆ ಅಡಿ ಅಗಲ ಇದೆ ಮೆಟ್ಲು ಮೇಲೆ ಕತ್ತು ಹೋಗ್ಲಿಕ್ಕೆ. ಮೇಲೆ ಕತ್ತಿ ಹೋದ್ಮೇಲೂ ಕೂಡ ಅಲ್ಲಿ ಇರುವಂತ ಸ್ಥಳಾವಕಾಶ ಜನ ಕೂತ್ಕೊಳ್ಳಿಕ್ಕೂ ಸಾಲ್ತಾ ಇಲ್ಲ. ಅಪ್ರೋಚೆ ಯಾರಾದ್ರೂ ಅಂಗವೈಕಲ್ಯತೆ ಇರ್ತಕ್ಕಂಥವ್ರು ಬಂದ್ರೆ ಮೊದಲನೇ ಮಾಡಿಗೆ ಹತ್ತಿ ಹೋಗ್ಲಿಕ್ಕೆ ಕಷ್ಟ ಇದೆ. ಎಲ್ಲ ವಿಷಯನೂ ಕೂಡ ನಮ್ಮ ಗಮನದಲ್ಲಿದೆ. ಸ್ವಲ್ಪ ನಿಮ್ ಪ್ರಕಾರ ವಿಳಂಬ ಆಗಿರ್ಬೋದು ಅಂತ ಸರ್ಕಾರದಲ್ಲಿ ತಮಗೂ ಗೊತ್ತಲ್ಲ, ನಾವು ಪಿ ಡಬ್ಲ್ಯೂ ಡಿಗೆ ಬರೆದು ಅವರು ದರ ನಿಗದಿ ಮಾಡಿಕೊಡ್ಬೇಕು. ಈಗ ಕರೆಸ್ಪಾಂಡೆನ್ಸ್ ಅಲ್ಲಿ ವಿಳಂಬ ಆಗಿರ್ಬಹುದು, ಅದನ್ನ ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಶಿಫ್ಟ್ ಮಾಡೋದು ಕಡ ಖಂಡಿತ. ಆದ್ರಷ್ಟು ನಾನು ಈಗ ನಾನು I G ಆರ್ಗೆ ಹೇಳಿದ್ದೇನೆ, ಇಲ್ಲ ನೀವು ಓನ್ ಬಿಲ್ಡಿಂಗ್ ಕಟ್ತೀರಾ, ಎ ಪಿ ಎಂ ಸಿಗೆ ಶಿಫ್ಟ್ ಮಾಡ್ತೀರಾ, ಈ ವಾರದಲ್ಲಿ ತೀರ್ಮಾನ ಮಾಡಿ ಮುಂದಿನ ತಿಂಗಳು ಏನಾದ್ರೂ ಒಂದು ತೀ ಆಗ್ಲೇಬೇಕು ಅಂತ ಹೇಳಿದ್ದೇನೆ ಸ್ಪಷ್ಟವಾಗಿ. I G R ಅವರು ಜವಾಬ್ದಾರಿ ತಗೊಂಡಿದ್ದಾರೆ ಸರ್, ಮುಂದಿನ ತಿಂಗಳೊಳಗಡೆ ಏನಾದ್ರೂ ಒಂದು ಮಾಡೇ ತೀರ್ತೀವಿ ಅಂತ ಹೇಳಿದ್ದಾರೆ. ಸೊ ಖಂಡಿತವಾಗಿ ಇಲ್ಲ ಎ ಪಿ ಎಂ ಸಿಗೆ ಶಿಫ್ಟ್ ಮಾಡ್ತೀವಿ, ಇಲ್ಲ ಹೊಸ ಬಿಲ್ಡಿಂಗಿಗೆ ಸ್ಯಾಂಕ್ಷನ್ ಕೊಡ್ತೀವಿ. ಎರಡರಲ್ಲಿ ಒಂದು ಮುಂದಿನ ತಿಂಗಳಲ್ಲಿ ಖಂಡಿತವಾಗಿ ನಾವು ಮಾಡ್ತೇನೆ.